ಸ್ನೇಹಿತರೆ, S S P scholarship portal pre-metric scholarship ಗೆ ವಿದ್ಯಾರ್ಥಿಗಳನ್ನು ಹೊಸ ಖಾತೆಯನ್ನು ಸೃಜಿಸುವುದು ಮತ್ತು ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು ಯಾವ ರೀತಿ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಗೂಗಲ್ ಸರ್ಚ್ನಲ್ಲಿ S S P portal ಅಂತೇಳಿ ಟೈಪ್ ಮಾಡಿ ಎಂಟರ್ ಕೊಡಿ. ಈಗ ಬರ್ತಕ್ಕಂಥ ಆಯ್ಕೆಯಲ್ಲಿ S S P ಅಂತ ಇನ್ನು ಫಸ್ಟ್ನೇ ಆಯ್ಕೆ ಕಾಣುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಾವು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂದರೆ S S P ಪೋರ್ಟಲ್ನಲ್ಲಿದ್ದೀವಿ. ಇದರಲ್ಲಿ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಏನು ಕಾಣ್ತಾ ಇದೆ, ಹೊಸ ವಿದ್ಯಾರ್ಥಿಗಳಿಗೆ ಈ ಆಯ್ಕೆಯನ್ನು ತಗೋಬೇಕಾಗತ್ತೆ. ಈಗ ಆಲ್ರೆಡಿ ಏನಾದರೂ ಅವ್ರದ್ದು scholarship ಅಕೌಂಟ್ ಇದ್ದರೆ ನಾವು ಈ ಹಸಿರು ಬಣ್ಣದಲ್ಲಿ ಕಾಣ್ತಕ್ಕಂತಹ ಆಯ್ಕೆಯನ್ನು ಏನಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಈಗಾಗಲೇ ಎಸ್ ಎಸ್ ಪಿಯಲ್ಲಿ ಖಾತೆ ಸೃಜಿಸಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಏನಿದೆಯಲ್ಲ ಇದನ್ನು ತಗೋಬೇಕಾಗತ್ತೆ. ಈಗ ನಾವು ಹೊಸದಾಗಿ ಅಕೌಂಟನ್ನು ಮಾಡ್ತಾ ಇರೋದ್ರಿಂದಾಗಿ ಮೊದಲನೇ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕಾಗತ್ತೆ. ಹೊಸ ಖಾತೆಯನ್ನು ನಾವು ಕ್ರಿಯೇಟ್ ಮಾಡೋದಕ್ಕೆ ಹನ್ನೆರಡು ಅಂಕಿಗಳ ಆಧಾರ್ ಸಂಖ್ಯೆ ಏನಿರುತ್ತೆ ಅದನ್ನು ಎಂಟರ್ ಮಾಡಿ ಕ್ಲಿಕ್ ಟು ಪ್ರೊಸೀಡ್ ಅಂತೇಳಿ ಕ್ಲಿಕ್ ಮಾಡಬೇಕು. ಈ ರೀತಿ ಗುರುತಿನ ದೃಢೀಕರಣ ಸೇವೆ ವ್ಯಾಲಿಡೇಷನ್ ಸರ್ವಿಸ್ ಅಂತ ಓಪನ್ ಆಗುತ್ತೆ ಪೇಜು. ಇದರಲ್ಲಿ ಆಧಾರ್ನಲ್ಲಿರುವಂತೆ ಹೆಸರು ಮತ್ತು ಆಧಾರ್ ನಂಬರನ್ನು ಎಂಟರ್ ಮಾಡಿ, ಅನಂತರ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಪ್ರೊಸೀಡ್ ಅಂತ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಧಾರ್ನಲ್ಲಿರುವಂತೆ ಹೆಸರು ಮತ್ತು ಆಧಾರ್ ಸಂಖ್ಯೆಯನ್ನು ಎಂಟರ್ ಮಾಡಿ I agree check ಬಾಕ್ಸನ್ನು ಟಿಕ್ ಮಾಡಿ ನಂತರ ಕೆಳಭಾಗದಲ್ಲಿರ್ತಕ್ಕಂತಹ ಸಲ್ಲಿಸುವಂತಕ್ಕಂಥ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಖಾತೆಯನ್ನು ಸೃಜಿಸೋದಕ್ಕೆ ಈಗ ನಾವು ವಿದ್ಯಾರ್ಥಿಯ ಲಿಂಗವನ್ನು ಆಯ್ಕೆ ಮಾಡ್ಕೋಬೇಕು. ಅನಂತರ ಇಮೇಲ್ I D ಇದೆ, ಇಮೇಲ್ I D compulsory ಇಲ್ಲ, ಇದ್ರೆ ಹಾಕ್ಬೋದು. ಮತ್ತು ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ಹಾಕಬೇಕಾಗತ್ತೆ. ಅದಾದ ನಂತರ ಸಲ್ಲಿಸು ಅಂತೇಳಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈಗ ಎಂಟರ್ ಮಾಡಿದಂತಹ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಆನಂತರ ಸಲ್ಲಿಸಿ ಅಂತಕ್ಕಂಥ ಆಯ್ಕೆ ಏನಿದೆ ಅದನ್ನು ಕ್ಲಿಕ್ ಮಾಡಬೇಕು. ಈಗ ನಾವು ಅಕೌಂಟ್ಗೆ ಒಂದು ಹೊಸ ಪಾಸ್ವರ್ಡನ್ನು ಸೆಟ್ ಮಾಡಬೇಕಾಗತ್ತೆ. ಈ ಪಾಸ್ವರ್ಡ್ ಎಂಟರಿಂದ ಹದಿನೈದು ಲೆಟರ್ಸ್ ಇರಬೇಕಾಗತ್ತೆ. ಅದರಲ್ಲಿ upper case, lower case, number ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕಾಗತ್ತೆ.
ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡನ್ನು ಎಂಟರ್ ಮಾಡಿದ ನಂತರ ಸಲ್ಲಿಸಿ ಅಂತ ಹೇಳಿದ್ರೆ ಕೆಳಭಾಗದಲ್ಲಿ ಆಯ್ಕೆ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಮಗೆ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಇದರಲ್ಲಿ ನಿಮ್ಮ ಖಾತೆಯನ್ನು ಯಶಸ್ವಿಯಾಗಿ ಸೃಜಿಸಲಾಗಿದೆ ಅಂತೇಳಿ ಒಂದು ಮೆಸೇಜ್ ಬರುತ್ತೆ. ನಮ್ಮ ಲಾಗಿನ್ ಕ್ರೆಡೆನ್ಷಿಯಲ್ಸ್ ಏನಿರುತ್ತೆ ಅದನ್ನು ಮೊಬೈಲ್ಗೆ ಮತ್ತು ಏನು ನಾವು ಎಂಟರ್ ಮಾಡಿರ್ತೀವಿ ಇಮೇಲ್, ಅದಕ್ಕೆ ಎರಡಕ್ಕೂ ಕೂಡ ಸೆಂಡ್ ಮಾಡ್ತಾರೆ. ಅದನ್ನು ನಾವು ಸೇವ್ ಮಾಡಿ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟ್ ಲಾಗಿನ್ ಆಗೋದಕ್ಕೆ ಅದು ಬೇಕಾಗುತ್ತೆ.